Hi, welcome back to my YouTube channel. ನೀವು ನೋಡ್ತಾ ಇದ್ದೀರಾ ಖುಷಿ ವ್ಲಾಗ್ ಕನ್ನಡ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡಿದೆ. ಇವಾಗ 10:30 ಏನೋ ಆಗೈತೆ ಟೈಮು. ನಮ್ಮ ಪಾಪು ಮಲ್ಕೊಂಡಿದ್ದ. ಹಾಗೆ ಎಲ್ಲ ಕೆಲಸ ಮುಗೀತು, ಹಿಂಗೆ ಬ್ಲಾಗ್ ಸ್ಟಾರ್ಟ್ ಮಾಡಿದೆ. ಇವತ್ತು ತಿಂಡಿಗೆ ಅಂತ ಅಂದ್ಬಿಟ್ಟು ಉಪ್ಪಿಟ್ಟು ಕೇಸರಿ ಬಾತ್ ಮಾಡಿದ್ದೆ. ನಮ್ಮ ಪಾಪು ಸ್ಕೂಲ್ಗೆ ತೊಗೊಂಡೋದ್ಲು. ನೆಕ್ಸ್ಟು ನಮ್ಮ ಮನೆಯವ್ರು ತಿಂಡಿ ಏನು ತೊಗೊಂಡೋಗಿಲ್ಲ, ಅವ್ರು ತಿಂದು ಇಲ್ಲ, ತೊಗೊಂಡು ಹೋಗಿಲ್ಲ, ಅವರು ಡ್ಯೂಟಿಗೆ ಹೋದರು. ಪಾಪು ಮಲ್ಕೊಂಡಿದ್ದಾನೆ. ಕೆಲಸ ಎಲ್ಲ ಮುಗೀತು. ಅವನಿಗೆ ಸರಿನೂ ಮಾಡಿಟ್ಟೆ ಇವತ್ತು. ಅಳ್ತಾನೆ ಅಂತ ಅಂದ್ಬಿಟ್ಟು ಸರಿನೂ ಮಾಡಿಟ್ಟಿದ್ದೀನಿ. ಇನ್ನೇನು ಎದ್ದೇಳ್ತಾನೆ. ಮನೆಯೂ ಎಲ್ಲ ಕ್ಲೀನಾಯಿತು. ಬೆಡ್ಶೀಟೆಲ್ಲ ಒಗ್ದಾಕಿದ್ದೀನಿ. ಮನೆ ದೇವ್ರಿಗೆ ಹೋಗ್ಬೇಕಾಗಿತ್ತು, ಶುಕ್ರವಾರ ಹೋಗೋದು. ಹಂಗೆ ಒಂದೊಂದೇ ಕ್ಲೀನ್ ಮಾಡಿಕೊಂಡ್ರೆ ಬೇಗ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಅದಕ್ಕೆ ಬೆಡ್ಶೀಟೆಲ್ಲ ತೊಳೆದಾಕಿದ್ದೀನಿ. ಇನ್ನು ನಾಳೆ ದೇವ್ರ ಸಾಮಾನು ತೊಳಿಬೇಕು. ಎದ್ದೇಳ್ತಾವನೆ ನಮ್ಮ ಪಾಪ. ನಾಳೆ ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ರೆಡಿ ಮಾಡಿ ಇಟ್ಕೊಂಡ್ರೆ, ಗುರುವಾರ ಅಮಾವಾಸ್ಯೆ ಇದೆ, ನಮ್ಮ ಅಮಾವಾಸ್ಯೆ ದಿನ ದೇವ್ರ ಸಾಮಾನು ತೊಳೆಯೋಕ್ಕಾಗಲ್ಲ. ಅದಕ್ಕೆ ನಾಳೆನೇ ತೊಳೆದಿಟ್ಕೊಂಡ್ರೆ ಈಸಿ ಆಗುತ್ತಲ್ಲ. ನೋಡಿ, ನಮ್ಮ ಮಗ ಆಟ ಆಡ್ತಾ ಇದ್ದಾನೆ. ಬರೀ ಆಟ ಆಡೋದು ನೋಡ್ಕೊಂಡು ಕೂತಿದ್ದೀನಿ. ಕರೆಂಟ್ ಇಲ್ಲ ಇವತ್ತು. ಸ್ನಾನ ಮಾಡಿಸ್ಬೇಕು. ಸುಮ್ಮನೆ ಸೈಲೆಂಟಾಗಿ ಆಟ ಆಡ್ತಿರ್ತಾನೆ ಅವನೇನು ಇದು ಮಾಡಲ್ಲ. ಆದರೆ ಪಕ್ಕದಲ್ಲಿ ನಾನು ಇರಬೇಕು, ನಾನಿದ್ರೆ. ಇಷ್ಟು ದಿನ ನನ್ನ ಕೆಲಸ ಆಗ್ತಾಯಿರಲಿಲ್ಲ, ಕರೆಂಟ್ ಇರ್ತಿತ್ತು. ಇವತ್ತು ಕೆಲಸ ಎಲ್ಲ ಮುಗ್ದು ನಮ್ಮ ಪಾಪುಗೆ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡಿ ರೆಡಿಯಾಗೋಣ ಅನ್ನೋ ಅಷ್ಟರಲ್ಲಿ ಕರೆಂಟೇ ಇಲ್ಲ. ಇವತ್ತು ಒಂದು 9:30ಯಿಂದನೇ ಕರೆಂಟ್ ಇಲ್ಲ. ಪಾಪು ಸರಿ ತಿಂದ, ಮತ್ತೆ ಆಟ ಆಡಿಕೊಂಡು ಮತ್ತು ಸ್ನಾನನೇ ಮಾಡಿಸಿಲ್ಲ. ಇವಾಗ ನೆಕ್ಸ್ಟು ಬಟ್ಟೆ ಐತೆ, ಬಟ್ಟೆ ಫೋಲ್ಡ್ ಮಾಡಿ ಇಡಬೇಕು. ಇಷ್ಟೈತೆ ಬಟ್ಟೆ, ಮದುವೆಗೆ ಬೇರೆ ಬಟ್ಟೆಗಳು ಎಲ್ಲ ಐತೆ. ಸೀರೆ ಎಲ್ಲ ಇಲ್ಲೇ ಇಟ್ಬಿಟ್ಟಿದ್ದೀನಿ, ಎತ್ತಿಡಬೇಕು. ಪಾಪು ಮಲ್ಕೊಂಡಿದ್ದಾನೆ. ಅವನಿದ್ದೊಳ ಅಷ್ಟರಲ್ಲಿ ಬಟ್ಟೆ ಆದರೂ ಫೋಲ್ಡ್ ಮಾಡಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಬಟ್ಟೆ ಫೋಲ್ಡ್ ಮಾಡಬೇಕಾದ್ರೆ ನೆನಪಾಯಿತು, ಮದುವೆಗೆ ಹೋಗಬೇಕು ಅಂದ್ಬಿಟ್ಟು 3 ಸೀರೆ ಚಾಯ್ಸ್ ಮಾಡಿದೆ. ರೆಡ್ಡುದು ಮತ್ತು ಲೈಟು ಯೆಲ್ಲೋ ಕಲರು ಮತ್ತು ಬ್ಲೂ ಕಲರು. ಅದರಲ್ಲಿ ಹಾಕ್ಕೊಂಡೋಗಿದ್ದೆ ಬೇರೆ, ಬ್ಲೂ ಕಲರ್ ಹಾಕ್ಕೊಂಡೋಗಿದ್ದೆ. ಇಷ್ಟಪಟ್ಟು ರೆಡ್ಡುದು ಎತ್ಕೊಂಡಿದ್ರೆ ಸಿಂಪಲಾಗಿತ್ತು, ಬ್ಲೌಸ್ ಗ್ರ್ಯಾಂಡಾಗಿತ್ತು. ಆದರೆ ಹಾಕ್ಕೊಂಡೋಗಿದ್ದು ಬ್ಲೂ ಕಲರು, ಅದರಲ್ಲೂ ಚೆನ್ನಾಗಿ ಕಾಣಿಸ್ತಾಯಿತ್ತು. ನೀವೇ ನೋಡಿ, ಫೋಟೋದೆಲ್ಲ ಹಾಕಿದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇತ್ತು ಮದುವೆಯಲ್ಲಿ. ಚೆನ್ನಾಗಿ ಕಾಣಿಸುತ್ತೋ ಕಾಣಿಸಲ್ವೋ ಅಂದ್ಕೊಂಡಿದ್ದೆ, ಚೆನ್ನಾಗಿ ಕಾಣಿಸ್ತಾಯಿತ್ತು. ನೆಕ್ಸ್ಟ್ ಈವ್ನಿಂಗ್ ಆಯಿತು, ಆಮೇಲೆ ಕರೆಂಟ್ ಬಂತು. ನಾನು ಫ್ರೆಶ್ ಅಪ್ ಆಗಿ ಕಾಫಿ ಮಾಡ್ಕೊಂಡು ಕುಡಿದು ಕುಡಿಯೋಣ ಅಂದ್ಬಿಟ್ಟು ಇಟ್ಟಿದ್ದೆ. ನೆಕ್ಸ್ಟು ನಮ್ಮ ಮನೆಯವ್ರು ಬರಬೇಕಾದ್ರೇ ಸಂತೆ ಮಾಡ್ಕೊಬಂದಿದ್ರು. ಜವಾಬ್ದಾರಿ ಅನ್ನೋದಿದ್ದರೆ ನೋಡಿ ಎಲ್ಲ ತೊಗೊಬರ್ತಾರೆ. ಅವರೇ ಸಂತೆ ಎಲ್ಲ ಮಾಡ್ಕೊಬಂದಿದ್ರು. ಈರುಳ್ಳಿ, ಟೊಮೆಟೊ ಎಲ್ಲ ಅವರೇ ತೊಗೊಬಂದಿದ್ರು. ಅದರಲ್ಲಿ ನನಗಿಷ್ಟ ಅಂದ್ಬಿಟ್ಟು ಕಡಲೆಪುರಿನೂ ತೊಗೊಬಂದಿದ್ರು. ಇವತ್ತಿನ ಬ್ಲಾಗ್ ಇದಾಗಿತ್ತು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.